ಅನಂತ್ ಕುಮಾರ್ ಕಾಲದಿಂದನೂ ಭಿನ್ನಾಭಿಪ್ರಾಯದವು.
ಹೌದು.
ಇವ್ರೊಂದು ಟೀಮ್ ಐತ್ರಿ, ಅನಂತ್ ಕುಮಾರ್ದು ಅವ್ರೊಂದು ಟೀಮು, ಅವಾಗಿಂದನೂ ಭಿನ್ನಾಭಿಪ್ರಾಯ ಇದ್ದೇ ಐತೆ ಅವ್ರ ಪಕ್ಷದೊಳಗಡೆ. ಎಲ್ಲ ಪಕ್ಷ ಇದ್ದೇ ಇರುತ್ತೆ.
ರಾಜಕೀಯ ವೈದ್ಯ ರಾಜಕೀಯ ಭಿನ್ನಾಭಿಪ್ರಾಯಗಳು.
ಅದು ನಾನು ಪಕ್ಷ ಓಟ್ ಕೈ ಕೊಡ್ತಾವೆ, ಬಸವನಗೌಡ ತೊಂದರೆ ಕೊಟ್ರೆ ಅಂತ ನೀವೇ ತೋರ್ಸಕತ್ತೀರಿ. ನಾನು ಹೇಳದೇ ಹೋದರೂ ಸಹ ಅಲ್ಲಿ ಏನು ಮೆಸೇಜ್ ಮುಟ್ಟೈತೆ ಪೂರ್ತಿ.
ಸ್ವಾಮೀಜಿ, ಸಮಾಜ ಸ್ವಯಂ ನಿರ್ಧಾರ
ಅಂದ್ರೆ ಉಚ್ಚಾಟನೆ ಮಾಡಿದ್ರೆ ಎಚ್ಚರಿಕೆ
ಅಲ್ಲ, ಎಚ್ಚರಿಕೆ ಅಂತ ಹೇಳಕ್ಕೆ ಹೋಗೋದಿಲ್ಲ. ನಾನೇನು ಹೇಳ್ತೀನಪ್ಪ ಅಂದರೆ, ಬಸವನಗೌಡರು ಬೇರೆ ರಂಗೆ ಭ್ರಷ್ಟಾಚಾರ ಮಾಡಿಲ್ಲ, ಬೇರೆ ರಂಗೆ ಅಲ್ಲಿ ಇಲ್ಲಿ ಹೋಗಿ ಬಂದಿಲ್ಲ.
ಮೆಸೇಜ್ ಹೋಗಿದೆಯಲ್ಲ,
ಅವರು ನಿಷ್ಠುರವಾಗಿ ಪಕ್ಷ ವಿರೋಧಿ ಚಟುವಟಿಕೆ ಎಂದೂ ಮಾಡಿಲ್ಲ. ಅವರು ಪಕ್ಷ ವಿರೋಧಿ ಹೇಳಿಕೆನ ಎಂದೂ ಕೊಟ್ಟಿಲ್ಲ.
ಬೇರೆ ಪಕ್ಷ ಕಟ್ಟಿಲ್ಲ.
ಸಹಜವಾಗಿಯೇ ನಿಷ್ಠುರವಾಗಿ ಮಾತಾಡ್ತಾರೆ.
ಈಗ ಕೊಡ್ತಾ ಇದಾರ.
ಅವ್ರ ನೋವಿನ ಮಾತುಗಳಿಗೆ ಕಾರಣ ಏನಂದನ್ನು ಹೈಕಮಾಂಡ್ ಪತ್ತೆ ಹಚ್ಚಿ ಸಂಧಾನ
ಅಲ್ಲ, ಈಗ ಕೊಡ್ತಾ ಇದಾರ ಪಕ್ಷ ವಿರೋಧಿ ಹೇಳಿಕೆ ಕೊಡ್ತಾ ಇದಾರೆ ಈಗ ಯತ್ನಾಳ್.
ಇಲ್ಲ ಕೊಟ್ಟಿಲ್ಲ ಅವರು. ಸಂಧಾನ ಮುಖಾಂತರ ಬಗೆಹರಿಸೋದನ್ನ ಸಲಹೆ ಕೊಡ್ತೀನಿ.
ಎಲ್ಲ ಬನ್ನಿ.
ಯಾರಿಗೆ ಈ ಸಮಾಜಕ್ಕೆ ತಪ್ಪು ಸಂದೇಶ ಹೋಗೋದಕ್ಕಿಂತ ಮುಂಚಿತವಾಗಿ ರಾಷ್ಟ್ರೀಯ ಪಕ್ಷದ ಅವ್ರ ವರಿಷ್ಠ ಮಂಡಳಿಯವರು ಬಸವನಗೌಡರನ್ನ ಕರೆಸಿ ಒಂದು ಸಂಧಾನ ಮುಖಾಂತರವಾಗಿ ಈ ಅಭಿಪ್ರಾಯ ಭೇದಗಳು ಬಗೆಹರಿಸೋ ಪ್ರಯತ್ನ
ಅಲ್ಲ ಅಲ್ಲ
ಅಲ್ಲ,
ಮಾಡಲಿ ಅಂತೇಳಿ
ಮತ್ತೆ ಈಗ
ಅಕಸ್ಮಾತ್ ಅವರು
ಸಾಧ್ಯ ಇಲ್ಲ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಹೈಕಮಾಂಡ್ ಗೊತ್ತೈತಿ, ಅವ್ರ ಹಿಂದ್ಗಡೆ 80 ಲಕ್ಷ ಜನಸಂಖ್ಯೆ ಐತಿ ಅಂತ ಗೊತ್ತೈತಿ, ಮತ್ತು ಅವ್ರು ಎಂದೂ ಸಹ ಇದು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಅಂತ ಗೊತ್ತೈತಿ, ಪಕ್ಷ ವಿರೋಧಿ ಹೇಳಿಕೆ ಕೊಟ್ಟಿಲ್ಲ ಅಂತ ಗೊತ್ತೈತಿ, ಅವರೇನು ಭ್ರಷ್ಟಾಚಾರ ವಿರುದ್ಧವಾಗಿ ಮಾತಾಡ್ತಾನೆ ಅದು ಗೊತ್ತೈತಿ.
ಅಲ್ಲ ಮತ್ತೆ 44,000.
ಅದಕ್ಕೆ ಹೈಕಮಾಂಡ್ ಅವರು ಕರೆಸ್ತಾರೆ, ಮಾತುಕತೆ ಮಾಡ್ತಾರೆ. ಪಂಚಮಸಾಲಿಗಳನ್ನು ಬಹುತೇಕ ಎದುರಾಕೋಣ ಪ್ರಯತ್ನವನ್ನು ಆ ಪಕ್ಷದವ್ರು ಮಾಡಲ್ಲ. ಒಂದ್ಸರಿ ಮಾಡಿ ಅನುಭವಿಸ್ಯಾರೆ, ಈಗಂತೂ ಮಾಡಂತ ಗೊತ್ತೈತಿ
ಅಲ್ಲ, ಯಡಿಯೂರಪ್ಪ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ 44,000 ಹಗರಣ ಆದ್ರ ಮೇಲೆ.
ನೋಡ್ರಿ. ಅದು ಒಳಗೆ ಅವ್ರು ನನಗೆ ಹೇಳಕ್ಕೆ ಬರಲ್ಲ, ಅವರು ಸಂಬಂಧಪಟ್ಟಿದ್ದು, ಅವ್ರು ಯಾಕೆ ಹೇಳಿಕೆ ಕೊಟ್ಟವರು. ಬಸವನಗೌಡರು ಸಹಜ, ಅವರು ನಿಷ್ಠುರವಾಗಿ ಮಾತಾಡ್ತಾರೆ. ಅದಕ್ಕೆ ಅವ್ರವ್ರ ಆಂತರಿಕ ವಿಚಾರನ ಆಂತರಿಕ ಅವ್ರು ಮಾತಾಡಲಿ. ಅದಕ್ಕೆ ಪಕ್ಷದ ವರಿಷ್ಠ ಮಂಡಳಿ ಮಧ್ಯಸ್ಥಿಕೆ ವಹಿಸಿಕೊಂಡು ಗೌಡ್ರನ್ನ ಕರೆಸಿ ಈ ರೀತಿ ಮಾತುಗಳ ಬಗ್ಗೆ ಏನು ಕಾರಣ, ಅವ್ರ ನೋವಿನಿಂದ ಮಾತು 2008ರಿಂದ 2023ನೇ ಇಸ್ವಿವರೆಗೂ ಅವ್ರಿಗೆ ಏನೇನು ಅವಕಾಶಗಳು ತಪ್ತದೋ, ಏನೇನು ಅವ್ರಿಗೆ ಅನ್ಯಾಯ ಆಗ್ತದೆ, ಆ ನೋವಿನಿಂದ ಮಾತಾಡಿದಾರೆ ಅವ್ರು. ಯಾಕೆ ಅದಕ್ಕೆ ಮಾತಾಡ್ಲಿಕ್ಕೆ ಕಾರಣ ಏನಂತ ಪತ್ತೆ ಹಚ್ಚಿ ಬಗೆಹರಿಸೋ ಪ್ರಯತ್ನ ಮಾಡಲಿ ಅಂತ ನಾನು ಸಲಹೆ ಕೊಡ್ತೀನಿ. ಈ ಸಮಾಜ ನಾನು ಹೇಳಿದನ್ನ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ಕೊಟ್ಟಂತ ಯಾವುದೇ ಪಕ್ಷದಲ್ಲಿರಲಿ, ಯಾವುದೇ ಜಾತಿಯಲ್ಲಿರಲಿ, ಅವ್ರ ಕಷ್ಟ ಕಾಲಕ್ಕೂ ಅವ್ರ ಜೊತೆಗಿರುವಂಥ ನನ್ನ ಕರ್ತವ್ಯ, ಅವ್ರ ರಾಜಕೀಯ ಬೆಳವಣಿಗೆ ಬೆಂಬಲ ಕೂಡ ನನ್ನ ಕರ್ತವ್ಯ. ಹಾಗಾಗಿ ಹಿಂದೆ ನಮ್ಮ ಕ್ಯಾಬಿನೆಟ್ ಸಚಿವ ಸ್ಥಾನದಲ್ಲಿ ನಮ್ಮ ವಿನಾಯಕ ವಿಜಯಾನಂದ ಕ್ಯಾಬಿನೆಟ್ ಮಂತ್ರಿ ಮಾಡ್ರಿ ಅಂತ ಹೇಳಿದೆ, ನಮ್ಮ ಹೋರಾಟ ಬೆಂಬಲ ಕೊಟ್ಟಿದ್ದರು. ಅದೇ ರೀತಿ ಬಸವನಗೌಡರಿಗೆ ಏನಾದರೂ ತೊಂದರೆ ಆದರೆ, ಕಷ್ಟ ಬಂದರೆ ಅವ್ರ ಜೊತೆ ಇಡೀ ಸಮಾಜ ಇರುತ್ತೆ ಅನ್ನುವಂಥ ಸಲಹೆಯನ್ನು ಕೊಡೋಕ್ಕೆ ಇಚ್ಛೆ ಪಡ್ತೀನಿ. ಆ ನಮ್ಮ ಸಮಾಜಕ್ಕೆ ಕುತಂತ್ರದ ಮೂಲಕವಾಗಿ ಬಸವನಗೌಡರ ವ್ಯಕ್ತಿತ್ವಕ್ಕೆ ಏನಾದರೂ ತೊಂದರೆ ಕೊಡೋದು ಪ್ರಯತ್ನ ಮಾಡಿದರೆ ಸಮಾಜ ತಪ್ಪು ಸಂದೇಶ ಹೋಗುತ್ತೆ. ಆ ತಪ್ಪು ಸಂದೇಶ ಹೋಗದ ರೀತಿಯಲ್ಲಿ ಆ ಪಕ್ಷದ ವರಿಷ್ಠ ಸರಿಪಡಿಸಲಿ ಅಂತ ಸಲಹೆ ಕೊಡ್ತೀನಿ.
ಸ್ವಾಮೀಜಿ, ಒಂದು ನಿಮ್ಮ ಸಮಾಜದ ಪರವಾಗಿ ಪ್ರತಿ ವರ್ಷ
ವಾಸ ಅಲ್ಲಿ ವಾಸವಾಯಿತು, ಹೋಗ್ಲಿಲ್ಲ.
ಇಲ್ಲ, ನನಗೆ ಗೊತ್ತೇ ಇಲ್ಲ ಯಾವ ಮಹಾಸಭೆ ಯಾವ ಅಧಿವೇಶನ ನನಗೇನು ಗೊತ್ತೇ ಇಲ್ಲ. ನನಗೆ ಕೇವಲ ಪಂಚಮಸಾಲಿ ಸಂಘಟನೆ ಒಂದೇ ಗೊತ್ತು, ಮೀಸಲಾತಿ ಒಂದೇ ಗೊತ್ತು.
ನಿಮ್ಗೆ ಆಹ್ವಾನ ಇರಲಿಲ್ಲ.
ನನಗೆ ಇಂಥ ಸಣ್ಣ ಪುಟ್ಟ ಕಾರ್ಯಕ್ರಮ ಆಗ್ತಿರ್ತದೆ ಎಲ್ಲ ಕಡೆ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ.
ಅಲ್ಲ, ದಾವಣಗೆರೆಯಲ್ಲಿ ಮೊನ್ನೆ ಶಿವಶಂಕರಪ್ಪ ನೇತೃತ್ವದಲ್ಲಿ ಆಯ್ತಲ್ರಿ, ಅದಕ್ಕೆ ತಮಗೆ ಏನು ಅದ್ರ ಬಗ್ಗೆ ಮಾಹಿತಿ?
ಕರೆದಿಲ್ವಾ?
ನನಗೆ ಗೊತ್ತೇ ಇಲ್ಲ. ಅದು ಏನಾಯಿತು, ಪಾದಯಾತ್ರೆ ಮಾಡೋಕ್ಕೆ ಮುಂಚಿತವಾಗಿ ಇಂಥ ಸಂಘಟನೆಗಳ ಹೆಸರು ನೆನಪಿತ್ತು. ಪಾದಯಾತ್ರೆ ಮಾಡಿದ ಮೇಲೆ ಯಾವ ಸಂಘಟನೆ ಬೆಂಬಲ ಕೊಟ್ಟು ಅವು ಹೆಸರುಗಳು ಮಾತ್ರ ಗೊತ್ತಾಯಿತು, ಅವ್ರು ಮಾಡುವ ಕಾರ್ಯಕ್ರಮಗಳು ಮಾತ್ರ ಗೊತ್ತಾಯಿತು ಹೊರತು ಹಳ್ಳಿಗೊಂದು ಊರಿಗೊಂದು ಮಾಡೋ ಕಾರ್ಯಕ್ರಮ ನನಗೆ ಗೊತ್ತೇ ಇಲ್ಲ.
ಅಂದ್ರೆ ಮಹಾಸಭೆ ನಿಮ್ಗೆ ಬೆಂಬಲ ಕೊಟ್ಟಿಲ್ಲ.
ಬೆಂಬಲ ಕೊಟ್ಟಿಲ್ಲ ಪ್ರಶ್ನೆ ಅಲ್ಲ, ನಂದು ಮೀಸಲಾತಿ ಹೋರಾಟ ಇರೋದ್ರಿಂದ ಇಂಥ ಯಾವುದೇ ಸಂಘಟನೆಗಳ ಹೆಸರುಗಳು ಗೊತ್ತಿಲ್ಲ, ಆ ಸಂಘದ ಅಧ್ಯಕ್ಷಗಳ ಹೆಸರು ಗೊತ್ತಿಲ್ಲ, ಅವ್ರು ಮಾಡೋ ಕಾರ್ಯಕ್ರಮ ನನಗೆ ಗೊತ್ತಿಲ್ಲ.
ಅಲ್ಲ, ರಂಭಾಪುರಿ ಶ್ರೀಗಳು ಇದೇ.
ಈಗ ಕಾಂತರಾಜ್ ವರದಿಯನ್ನು ಈಗಾಗಲೇ ಮಹಾಸಭೆಯವರ ನಿರ್ಣಯದೊಳಗೆ ನಾವು ಒಪ್ಪಲ್ಲ ಅಂತ ಹೇಳ್ಯಾರೆ. ನಾನು ಅವ್ರ ಮಾತಿಗೆ ನಾನು ಬೆಲೆ ಕೊಡ್ತಾ ಇಲ್ಲ. ಸುತ್ತೂರು ಶ್ರೀಗಳು ಹೇಳಿದ್ದಾರೆ ಕಾಂತರಾಜ್ ವರದಿಯನ್ನು ನಾವು ಒಪ್ಪೋದಿಲ್ಲ, ಇನ್ನೊಂದು ಸರಿ ಜಾತಿ ಗಣತಿ ಮಾಡಲಿ ಅಂತ. ಸುತ್ತೂರು ಶ್ರೀಗಳ ಹೇಳಿಕೆಗೆ ನಾನು ಬೆಂಬಲ ಕೊಡ್ತೇನೆ, ಸುತ್ತೂರು ಶ್ರೀಗಳ ಹೇಳಿಕೆ ನಾನು ಸಹಮತ ವ್ಯಕ್ತಪಡಿಸ್ತೀನಿ. ಕಾರಣ ಅಂತಂದರೆ ಇವತ್ತು ಕರ್ನಾಟಕದಲ್ಲಿ
ಈ ಒಂದು 6 ತಿಂಗಳಲ್ಲಿ ಯಾಕೋ ಸೈಲೆಂಟ್ ಆಗಿಬಿಟ್ರಿ ಅಂತ.
ಇಲ್ಲ, ಅವರು ಪಾಪ ಅವರೇನಂತ ಹೊಸ MLA ಆಗ್ಯಾರ, ಗುದ್ಲಿ ಪೂಜೆ ಅಡಿಗಲ್ ಸಮಾರಂಭ ಅವ್ರು ಕರ್ಕೊಂಡು ಬೇಜಾದಾರೆ. ಬಸವನಗೌಡರು ನನಗೆ ಹೇಳಿದರು, ಇವರು 12 ಜನ, ಬಸವನಗೌಡ ಇವರು 12 ಜನನು ಇವ್ರಿಗೆ ಒತ್ತ ನಿಮ್ಮ ಶಿಷ್ಯನ ಗೆಲ್ಸಿರ್ ನೀವು ಅಡ್ಡಾಡಿ ಇವ್ರ ಮುಖಾಂತರ ನ್ಯಾಯ ಪಡ್ಕೊಳ್ರಿ, ನಮ್ಮ ಸರ್ಕಾರ ಇಲ್ಲ, ನಾನಂತೂ 2D ಅಂತ ಒಂದು ಹಂತಕ್ಕೆ ಹೋರಾಟ ಮಾಡಿ ಕೊಡ್ಸೇನಿ, ಇವ್ರಿಂದ ನ್ಯಾಯ ಪಡ್ಕೊಳ್ರಿ, ಇವ್ರದ್ದೇನೋ ಆಗದೆ ಹೋದ್ರೆ ನಾ ಎಂಟ್ರಾಕನ ಅಂತಂದರು. ಈಗ ಮತ್ತೆ ಹುಲಿನ ಕರ್ಕೊಂಬಂದಾನೆ, ಈಗ ಹೋರಾಟಕ್ಕೆ ಬಂದಾರ ಅವರು, ಶುರು ಮಾಡಿದ್ರು
ಸರ್, ರಾಜಕೀಯ
ಬುದ್ಧಿ, ಈಗ ನೀವು ಅಲ್ಲಿ ಬುದ್ಧಿ ತಮಗೆ ಆಹ್ವಾನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ನಾನು ಹೋಗ್ತೀನಿ.
ಮೋದಿಯವರು ಪತ್ರ ಮುಖಾಂತರ
ಪತ್ರ ಮುಖಾಂತರ ಅಲ್ಲಿಯ ದೇವಸ್ಥಾನ ಮಂಡಳಿಯವರು
ಟ್ರಸ್ಟ್.
ಟ್ರಸ್ಟ್.
ನಾನು ಹೊರಡ್ತೀನಿ. ನನಗೆ ಪತ್ರ ಕಳಿಸಿದ್ದಾರೆ, ನನಗೆ ಫೋನು ಮಾಡಿದ್ದಾರೆ, ನಾನು ಹೊರಡ್ತೀನಿ. ಎಲ್ಲ ಗುರುಗಳನ್ನ ಕರೆದಾರೆ, ಅವ್ರು ಆಮಂತ್ರಣ ಕೊಟ್ಟಿದ್ದಾರೆ.
ಹೋಗ್ತಾ ಇದ್ರಿ?
ನಮ್ಮ ಅನೇಕ ಸಮುದಾಯದ ಗುರುಗಳನ್ನೂ ಕರೆದಾರೆ, ನಮ್ಮ ಉತ್ತರ ಕನ್ನಡದ ಕೆಲವೊಂದು ಕರೆದಾರೆ, ನನ್ನೂ ಕರೆದಾರೆ, ನಾನು ಹೊರಡ್ತೀನಿ.
ಬುದ್ಧಿಯವರು, ಈಗ ರಾಜ್ಯದಲ್ಲಿ ಅತಿಥಿ ಉಪನ್ಯಾಸ.